ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರಾಷ್ಟ್ರೀಯ ಸಂಘಟನಾ ಸಂಘಟನಾ ದಳದ ಕಾರ್ಯದರ್ಶಿಗಳು,
ವಿಜಯಪುರದ ಸಿದ್ದೇಶ್ವರ ಮಹಾಸ್ವಾಮಿಗಳು ನಮ್ಮ ದೇಶಕ್ಕೆ ಮಾದರಿ ಮಹಾಸ್ವಾಮಿಗಳಾಗಿ, ಸಮಾಜ ಸುಧಾರಕರಾಗಿ ತಮ್ಮ ಜೀವನವನ್ನು ಸಾಗಿಸಿದರು ಎಂದು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಟನೆಯ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಹೇಳಿದರು.
ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು. ಪಾಟೀಲ್ರನ್ನ ಸಂಪರ್ಕ ಮಾಡಿ. ಅವ್ರು ಹೇಳಿದ್ರು, ನೋಡ್ರಿ, ಯಾರು ಕೊಡ್ತಾರೆ ಕೊಡ್ತಾರೋ, ಕೊಡ್ಲಿಕ್ಕೆ ನಂದು ಒಂದು ನೂರ ಹತ್ತು ಎಕರೆ ಜಮೀನು ಐತಿ, ನೀವು ಎಲ್ಲಿ ಬಂದು ಹೇಳ್ತೀರ ಅಲ್ಲಿ. ಈ ಸಂದರ್ಭದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ವಿಶೇಷವಾಗಿ
ಹುಕ್ಕೇರಿ ತಾಲೂಕಿನ ಅರಳಿಕಟ್ಟಿ ಗ್ರಾಮದ ಬೆಟ್ಟದಲ್ಲಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಗುರು ಸ್ಮರಣೋತ್ಸವ ಅಂಗವಾಗಿ ತಪೋವನ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಗದಗದ ಶಿವಾನಂದ ಮಠದ ಶಿವಾನಂದ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳ ಮತ್ತು ಅರಳಿ ಮಠದ ಶ್ರೀಗಳ ಸಮ್ಮುಖದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಗಣ್ಯರು ತಪೋವನವನ್ನು ಲೋಕಾರ್ಪಣೆ ಮಾಡಿದರು.
ಸುಪುತ್ರರಾಗಿರ್ತಕ್ಕಂಥ ನಿತಿನ್ ಕತ್ತಿ ಅವರೇ, ರಾಯಬಾಗ ಭಾಗದ ಶಾಸಕರು, ಸೋದರ ಮಿತ್ರರಾಗಿರ್ತಕ್ಕಂಥ ಬಿರು ನಡವಳಿ ಅವರೇ, ಪಿ ರಾಜೀವ್ ಅವರೇ, ಈ ಒಂದು ಪ್ರಧಾನಿ ಅವರೇ, ವಿಶ್ವನಾಥ್ ಪಾಟೀಲ್ ಅವರೇ, ಸಂಜಯ್ ಪಾಟೀಲ್ ಅವರೇ,
ನಂತರ ನಡೆದ ಸಮಾರಂಭದಲ್ಲಿ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮಾತನಾಡಿ, ಜ್ಞಾನಗಂಗೆಯನ್ನು ಧರೆಗೆ ತಂದ ಮಹಾಸಂತ ಸಿದ್ದೇಶ್ವರ ಮಹಾಸ್ವಾಮಿಗಳು ಇಂದು ಅವರ ನುಡಿಗಳು ನಮ್ಮ ಜೀವನಕ್ಕೆ ಮಾದರಿಯಾಗಿವೆ ಎಂದರು.
ಈ ನಿವೃತ್ತ ನ್ಯಾಯಮೂರ್ತಿಗಳು, ನಮ್ಮ ಕಚೇರಿ ಮುಖ್ಯ ಅತಿಥಿಗಳಿಗೆ ಆಗಮಿಸಿ
ಅಂದು ಭಗೀರಥ ಮಹರ್ಷಿಗಳು ಗಂಗೆಯನ್ನ ಕರೆತಂದು ಭೂಮಿಯ ಮೇಲೆ ಜೀವರಾಶಿಗಳನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಿದ್ರು. ಆದರೆ ಈ ಶತಮಾನದಲ್ಲಿ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳವರ ಸ್ವಾಮೀಜಿಗಳವರು ಜ್ಞಾನ ಗಂಗೆಯನ್ನ ಧರೆಗೆ ತಂದು ಜ್ಞಾನ ಗಂಗೆಯನ್ನ ಧರೆಗೆ ತಂದು ಮನುಷ್ಯರಲ್ಲಿರ್ತಕ್ಕಂಥ ಕೊಳಕನ್ನ ತೊಳೆಯುವಂತ ಕೆಲಸ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪರಿಂದ ಆಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತಾ,
ತಪೋವನಕ್ಕೆ ಭೂದಾನ ನೀಡಿದ ಬಸವರಾಜ ಹುಂದ್ರಿ ಅವರನ್ನು ಗಣ್ಯರು ಸತ್ಕರಿಸಿ ಅಭಿನಂದಿಸಿದರು. ಬಿಎಲ್ ಸಂತೋಷ್ ಮಾತನಾಡಿ, ಸಿದ್ದೇಶ್ವರ ಮಹಾಸ್ವಾಮಿಗಳು ವೈಕುಂಠ ಏಕಾದಶಿ ದಿನದಂದು ದೇಹ ತ್ಯಾಗ ಮಾಡಿದ ಮಹಾನ್ ಸ್ವಾಮಿಗಳು ಸದಾ ತಮ್ಮ ಮೃದು ನುಡಿಗಳಿಂದ ಸಮಾಜ ಸುಧಾರಕರಾಗಿ ದೇಶಾಭಿಮಾನದಿಂದ ಜೀವನ ಸಾಗಿಸಿ ನಮಗೆ ಮಾರ್ಗದರ್ಶನ ನೀಡಿದ ಸಂತ ನಮಗೆಲ್ಲ ಮಾದರಿಯಾಗಿದ್ದರು. ಅವರ ಸ್ಮರಣಾರ್ಥ ಇಂದು ಹುಕ್ಕೇರಿ ತಾಲೂಕಿನ ಅರಳಿಕಟ್ಟಿ ಗ್ರಾಮದಲ್ಲಿ ತಪೋವನವನ್ನು ನಿರ್ಮಿಸುತ್ತಿರುವುದು ನಮಗೆಲ್ಲ ಸಂತೋಷ ತಂದಿದೆ. ಇದಕ್ಕೆ ಭೂದಾನ ಮಾಡಿದ ಈ ಭಾಗದ ಮುಖಂಡ ಬಸವರಾಜ ಹುಂದ್ರಿಯವರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಅವರ ಸ್ವಂತ ಜಮೀನು ನೀಡಿದ್ದು ಗಮನಾರ್ಹವಾಗಿದೆ ಎಂದರು.
ಸುಪುತ್ರರಾಗಿರ್ತಕ್ಕಂಥ ನಿತಿನ್ ಕತ್ತಿ ಅವರೇ, ರಾಯಬಾಗ ಭಾಗದ ಶಾಸಕರು, ಸೋದರ ಮಿತ್ರರಾಗಿರ್ತಕ್ಕಂಥ ಬಿರು ನಡವಳಿ ಅವರೇ, ಪಿ ರಾಜೀವ್ ಅವರೇ.
ಹಾಗೆ ಈ ಥರದ ಸ್ವಾಮೀಜಿಗಳ ಹತ್ರ ಸಂಕಲ್ಪ ಶಕ್ತಿ ಇರುತ್ತೆ, ಸ್ವಾಮೀಜಿಗಳ ಹತ್ರ ನೈತಿಕ ಶಕ್ತಿ ಇರುತ್ತೆ, ಸ್ವಾಮೀಜಿಗಳ ಹತ್ರ ಒಂದು ಧಾರ್ಮಿಕವಾಗಿರ್ತಕ್ಕಂಥ ಶಕ್ತಿ ಇರುತ್ತೆ, ಅವ್ರ ಹತ್ರ ಒಂದು ಆಧ್ಯಾತ್ಮದ ಜ್ಞಾನ ಇರುತ್ತೆ, ಅವ್ರ ಮುಖದಲ್ಲಿ ಒಂದು ತೇಜಸ್ ಇರುತ್ತೆ. ಆದರೆ ಎರಡು ಕಾಲು ಊರ್ಲಿಕ್ಕೆ ಎಲ್ಲೋ ಒಂದ್ ಕಡೆ ಜಾಗನೂ ಬೇಕಾಗುತ್ತೆ ಒಂದ್ಸಲಿ. ಆ ಎರಡು ಕಾಲು ಊರ್ಲಿಕ್ಕೆ ಒಂದು ಜಾಗ ಏನ್ ಬೇಕಾಗತ್ತೆ, ಅವಾಗ ಮೊದಲು ಕೈ ಹಿಡಿಯೋದು ಅದು ಬಹಳ ದೊಡ್ಡದು. ಬೆಳೆದ ಮೇಲೆ ಕೈ ಹಿಡಿಯೋರು ತುಂಬಾ ಜನ ಆಗ್ತಾರೆ. ಯಾಕಂದ್ರೆ ಅವಾಗ ಸ್ವಾಮೀಜಿಗಳಿಗೆ ಆಶೀರ್ವಾದ ತಗೊಂಡ್ರೆ ನಮಗೂ ಏನಾದ್ರೂ ಲಾಭ ಆಗ್ಬೋದು ಅಂತ ಅನೇಕರಿಗಿರುತ್ತೆ. ಆದ್ರೆ ಮೊದಲು ಅವ್ರ ಜೊತೆಗೆ ನಿಲ್ಲೋರು ಇದಾರಲ್ಲ, ಅವ್ರಿಗೇನು ಬಹಳ ಲಾಭ ಇಲ್ಲ, ನಷ್ಟನೇ ಅನುಭವಿಸ್ಬೇಕಾಗತ್ತೆ. ಆದ್ರೂ ಕೂಡ ನಾನು ಇರಬೇಕು, ಸಮಾಜ ಶಕ್ತಿ, ಸಮಾಜದ ಈ ಕೆಲಸದಲ್ಲಿ ನಾನು ಇರಬೇಕು ಅಂತ ಈ ಜಾಗವನ್ನ ಕೊಟ್ಟು, ಇದರ ಪಕ್ಕದ ಜಾಗದ ಕಥೆಯನ್ನು ರಮೇಶ್ ಕತ್ತಿ ಅವ್ರು ಹೇಳಿದ್ರು ಒಂದ್ಸಲ. ಅನೇಕ ಕಡೆಗಳಲ್ಲಿ ರಿಪಬ್ಲಿಕ್ಗಳು ಅಂತ ನಡೀತಾ ಇರ್ತಾವೆ. ಏನು ರಿಪಬ್ಲಿಕ್ ಟಿವಿನೂ ಅಲ್ಲ, ಭಾರತ ಒಂದು ಗಣರಾಜ್ಯ ರಿಪಬ್ಲಿಕ್ ಇದೆಯಲ್ಲ ಆ ಥರನೂ ಅಲ್ಲ, ರಾಜಕೀಯ ಪರಿಭಾಷೆಯಲ್ಲಿ ಒಂದು ರಿಪಬ್ಲಿಕ್ ಅಂತ ಬಹಳ ಪ್ರಯೋಗ ಮಾಡ್ತಾರೆ. ಹಾಗೆ ಈ ರಿಪಬ್ಲಿಕ್ನ ಮಧ್ಯದಲ್ಲಿ ತನ್ನ ಜಾಗವನ್ನ ಪೂಜ್ಯ ಸ್ವಾಮೀಜಿಗಳಿಗೆ ಕೊಟ್ಟು ಒಂದ್ಸಲಿ ಅದನ್ನ ಅವ್ರ ಹೆಸರಿಗೆ, ಅವರ ಟ್ರಸ್ಟಿಗೆ, ಕೈವಲ್ಯ ಟ್ರಸ್ಟಿಗೆ ಬರ್ಕೊಟ್ಟು ಒಂದ್ಸಲಿ ಇವತ್ತು ಅವ್ರ ಜೊತೆಗೆ ಆರಂಭದ ದಿನಗಳಿಂದ ನಿಂತ್ಕೊಂಡಿರ್ತಕ್ಕಂಥ ಬಸವರಾಜ ಹುಂದರಿ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಮೊದಲು ಆರಂಭದಲ್ಲಿ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಶಾಸಕರಾದ ದುರ್ಯೋಧನ್ ಐಹೊಳೆ, ನಿಖಿಲ್ ಕತ್ತಿ, ಮಹೇಶ್ ತೆಂಗಿನಕಾಯಿ, ಅಭಯ್ ಪಾಟೀಲ್, ಮಾಜಿ ಸಂಸದ ರಮೇಶ್ ಕತ್ತಿ, ಮಾಜಿ ಶಾಸಕರಾದ ಎಬಿ ಪಾಟೀಲ್, ಸಂಜಯ್ ಪಾಟೀಲ್, ವಿಶ್ವನಾಥ್ ನಾಯಿಕ್, ಪಿ ರಾಜೀವ್, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಟನೆಯ ಗಣ್ಯರು ಉಪಸ್ಥಿತರಿದ್ದರು.
ರಾಷ್ಟ್ರೀಯ ಸಂಘಟಕ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು ಸಂದರ್ಭದಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ವಿಶೇಷವಾಗಿ ಪಾಟೀಲ್ರನ್ನ ಸಂಪರ್ಕ ಮಾಡಿ ಅವ್ರು ಹೇಳಿದ್ರು, ಅನ್ನೋರು ಯಾರು ಕೊಡ್ತಾರೆ ಕೊಡ್ತಾನೆ, ಕೊಡ್ಲಿಕ್ಕಂದ್ರೆ ನಂದು ಒಂದು ನೂರ ಹತ್ತು ಎಕರೆ ಜಮೀನು ಐತಿ. ಗಮನವನ್ನು ಕೊಡೋದ್ರ ಮುಖಾಂತರ ನಮ್ಮ ದೇಶದ ಎಲ್ಲ ಯುವಕರನ್ನ ಇವತ್ತು ದಿವಸ ಆಧ್ಯಾತ್ಮದ ಕಡೆ ಕರ್ಕೊಂಡು ಹೋಗೋದ್ರ ಮುಖಾಂತರ ಈ ಒಂದು ಧರ್ಮವನ್ನು ರಕ್ಷಣೆ ಮಾಡಬೇಕು, ಸತ್ಯವನ್ನು ರಕ್ಷಣೆ ಮಾಡಬೇಕು, ಪ್ರಾಮಾಣಿಕತೆಯನ್ನು ರಕ್ಷಣೆ ಮಾಡಬೇಕು. ಮತ್ತು ಇದಕ್ಕಾಗಿ ಯಾವುದೇ ಪಕ್ಷ ಭೇದವಿಲ್ಲದೆ ಎಲ್ಲರೂ ಒಂದೇ ವೇದಿಕೆ ಮೇಲೆ ಮೇಲೆ ಇದ್ದು ಅವರವರ ಪಕ್ಷಗಳ ಸಿದ್ಧಾಂತಗಳೇ ಬೇರೆ ಇರ್ಬೋದು, ಆದರೆ ಮೊದಲು ರಾಷ್ಟ್ರ ಉಳಿಬೇಕು.
ಪ್ರಧಾನ. ಅದಕ್ಕಾಗಿ ಸಿದ್ದೇಶ್ವರ ಸ್ವಾಮಿಗಳು ನಮಗೆ ಯಾಕೆ ಆದರ್ಶ ಅಂತಂದ್ರೆ ಅವರು ನಡೆದು ತೋರಿಸಿದ್ದಾರೆ, ನಡೆದು ತೋರಿಸಿದ್ದಾರೆ. ಅವ್ರು ಮಾತಾಡೋರೆಲ್ಲ ಮಾತಾಡಕ್ ಹಚ್ತಿದ್ರು. ಬರೇ ನೀವು ಅನ್ಕೊಂಡಿದ್ದೀರಿ ಎಲ್ಲಾ ಟೈಮ್ಗೂ ಮಾತಾಡ್ತಿರ್ಕಿಲ್ಲ ಅವರು. ಭಾಳ ಅಂದ್ರೆ ನಲವತ್ತೈದು ನಿಮಿಷ ವೇದಿಕೆ ಮೇಲೆ ಅಟ್ಟ ಮಾತಾಡೋರು, ನಮ್ಮನ್ನೆಲ್ಲ ಕರೆದು ಹಚ್ಚೋದು. ಅವ್ರು ನೋಡಿದ್ರೆ ಆನಂದ.
ಕೇಸರಿ ಅಂದ್ರೆ ವೇದಾಂತ ಕೇಸರಿ. ಘಟಪ್ರಭಾ, ಮಲಪ್ರಭಾ ನದಿಗಳ ಪರಿಸರವನ್ನೆಲ್ಲ ವೇದಾಂತದಿಂದ ಬೆಳಗಿದಂಥ ದೊಡ್ಡ ಜ್ಞಾನಿಗಳು ಅಂದ್ರೆ ಮಲ್ಲಿಕಾರ್ಜುನ ಅಪ್ಪುಗಳು. ಅವರ ಅಂಗೈಯೊಳಗೆ ಹುಟ್ಟಿದವರೇ ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.